ನಾವು ಫಸ್ಟ್ ಕ್ವಶನ್, ಎಲ್ಲರೂ ಯಾವಾಗ್ಲೂ ಹೇಳ್ತಾರೆ, ಆ, ಹಣ ಕೆಲಸ ಮಾಡ್ಲಿ ನೀವಲ್ಲ, make money work, don't work for money, ಇದೆಲ್ಲ ಹೇಳ್ತಾರೆ.
ಹೌದು.
But what is the practical way of getting it? Like ಈಗ I am earning twenty thousand, monthly budget ಖರ್ಚು ಮಾಡಕ್ಕೆ ಆಗ್ಬಿಡುತ್ತೆ. How do I make my situation currently and make money work?
Sure.
Any any suggestions?
Sure, sure. So first, first and foremost, ಅಲ್ಲ Ravi, we are effectively what we save in terms of our long term, ನಮ್ ಲಾಂಗ್ ಟರ್ಮ್ ನೆಟ್ ವರ್ತ್ ಹ್ಯಾಕ್ ಕ್ರಿಯೇಟ್ ಆಗುತ್ತೆ. ಹಾ, ನಾವು ಸೇವ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡ್ ಮಾಡ್ಕೊಂಡು ಅದು ಉಳಿಸಿ ಅದು ಮಲ್ಟಿಪ್ಲೈ ಮಾಡಿದ್ದೇ ನಮ್ ವೆಲ್ತ್ ಕ್ರಿಯೇಟ್ ಆಗಿದೆ. ಈಗ ಯಾರ್ದೋ ಕಡೆ ಆಸ್ತಿ ಇದೆ, ಹೊಲ, ಹಾ, ಅದು ಅವ್ರ ಪೂರ್ವಜರು ಸೇವ್ ಮಾಡಿ ಅದು ತಗೊಂಡ್ಮೇಲೆ ಅದು ಆಸ್ತಿ ಕ್ರಿಯೇಟ್ ಆಗಿದೆ. ಸೊ ಅಲ್ಟಿಮೇಟ್ಲಿ ಈಗ ಯಾರೋ ಒಬ್ಬ ಮನುಷ್ಯ, ಅವನಿಗೆ ತಿಂಗಳಿಗೆ ಎರಡ್ ಲಕ್ಷ ಬರ್ತಾ ಇದೆ, ಹಾ, ಆದ್ರೆ ಅವ ಆಲ್ಮೋಸ್ಟ್ ಎರಡ್ ಲಕ್ಷ ಖರ್ಚು ಮಾಡ್ತಾ ಇದ್ದಾನೆ. ಓಕೆ, ಇನ್ನೊಬ್ನಿಗೆ ಐವತ್ ಸಾವಿರ ಅಷ್ಟೇ ಗಳಿಸ್ತಾ ಇದ್ದಾನೆ, ಅವನು ಇಪ್ಪತ್ತೈದು ಸಾವಿರ ಅಷ್ಟೇ ಖರ್ಚು ಮಾಡ್ತಾ ಇದ್ದಾನೆ.
ಹ್ಮ್.
ಅವನಿಗೆ ಇಪ್ಪತ್ತೈದು ಸಾವಿರ ಪ್ರತಿ ತಿಂಗಳು ಉಳಿಸ್ತಾ ಇದ್ದಾನೆ.
ಹ್ಮ್.
So in the long run ಇವನು ಐವತ್ ಸಾವಿರ ಗಳಿಸಿ ಇಪ್ಪತ್ ಸಾವಿರ ಏನು ಉಳಿಸ್ತಾನಲ್ಲ, ಅವ್ನ್ ಜಾಸ್ತಿ ವೆಲ್ತ್ ಕ್ರಿಯೇಟ್ ಮಾಡೋದು ಸಾಧ್ಯತೆ ಇರುತ್ತೆ.